ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಮನೋವಿಜ್ಞಾನದ ಪರೀಕ್ಷಾರ್ಥವಾದಂತಹ ಟಿ ಇ ಟಿ ಮತ್ತು ಪಿ ಎಸ್ ಟಿ ಆರ್ಗೆ ತಯಾರಿಯಾದಂತಹ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಮನೋವಿಜ್ಞಾನದ ವಿಧಾನಗಳು ಮತ್ತು ತಂತ್ರಗಳಾದಂತಹ ಅಂತರಾವಲೋಕನ, ಅವಲೋಕನ, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ, ಸಮೀಕ್ಷಾ ವಿಧಾನ ಮತ್ತು ಸಂದರ್ಶನ ಇವುಗಳ ಪ್ರಮುಖ ವಿಧಾನದ ಅಂಶಗಳ ಬಗ್ಗೆ ಮತ್ತು ಸರಳವಾದಂತಹ ಮಾಹಿತಿಯೊಂದಿಗೆ ಇವುಗಳ ಪ್ರತಿಪಾದಕರು ಮತ್ತು ಈ ವಿಧಾನದ ಹಂತಗಳ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಈ ವಿಡಿಯೋದ ಮೂಲಕ ಮಾಡುವ. ಇವುಗಳಲ್ಲಿ ಮೊದಲನೆಯ ವಿಧಾನ ಅಂತರಾವಲೋಕನ. ಈ ಅಂತರಾವಲೋಕವನ್ನು ಆಂಗ್ಲ ಭಾಷೆಯಲ್ಲಿ ಇಂಟ್ರೋಸ್ಪೆಕ್ಷನ್ ಎಂದು ಕರೆಯುತ್ತಾರೆ. ಇದು ಎರಡು ಪದಗಳಿಂದಾಗಿದ್ದು ಇಂಟ್ರೋ ಮತ್ತು ಸ್ಪೆಕ್ಷನ್ ಎಂಬ ಎರಡು ಪದಗಳಿಂದ ಕೂಡಿದೆ. ಇಂಟ್ರೋ ಎಂದರೆ ಇನ್ವರ್ಡ್ ಅಥವಾ ವಿತಿನ್, ಸ್ಪೆಕ್ಷನ್ ಅಂದರೆ ಲುಕಿಂಗ್. ಈ ಒಂದು ಅರ್ಥದ ಪ್ರಕಾರ ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದು ಎಂದರ್ಥ. ಹಾಗಾಗಿ ಈ ಅಂತರಾವಲೋಕನವನ್ನು ಪ್ರತಿಪಾದಿಸಿದಂತಹ ಮುಖ್ಯ ಮನೋವಿಜ್ಞಾನಿಗಳೆಂದರೆ ಎಡ್ವರ್ಡ್ ಬ್ರಾಡ್ ಟಿಚ್ನರ್ ಅವರು. ವ್ಯಕ್ತಿ ತನ್ನ ಪ್ರಜ್ಞಾನುಭವದ ಅನುಭವಗಳನ್ನು ವಿಶ್ಲೇಷಣೆಗೆ ಒಳಪಡಿಸುವ ಕ್ರಮಬದ್ಧ ಸ್ವಯಂ ವೀಕ್ಷಣೆಯನ್ನು ಅಂತರಾವಲೋಕನ ಎಂದು ಕರೆಯುತ್ತೇವೆ. ಅಂದರೆ ವ್ಯಕ್ತಿ ತನ್ನ ಬಗ್ಗೆ ತಾನು ಆಂತರಿಕವಾದಂಥ ಭಾವನೆಗಳನ್ನು ಅಧ್ಯಯನ ಮಾಡುವಂತಹ ಒಂದು ವಿಧಾನ ಇದಾಗಿದೆ. ಈ ವಿಧಾನದಲ್ಲಿ ಎಲ್ಲ ಸ್ಥಳಗಳಲ್ಲೂ ಮತ್ತು ಎಲ್ಲ ಕಾಲದಲ್ಲೂ ಬಳಸಬಹುದಾದಂಥ ವಿಧಾನ ಇದಾಗಿದ್ದು, ವ್ಯಕ್ತಿ ತನ್ನನ್ನು ತಾನು ಅಧ್ಯಯನ ಮಾಡಿಕೊಳ್ಳಲು ತುಂಬ ಉಪಯುಕ್ತವಾದಂತಹ ವಿಧಾನ ಇದಾಗಿದೆ. ಆದರೆ ಇದರ ಕೆಲವು ಗುಣಗಳಿಂದಾಗಿ ಈ ಒಂದು ಅಂತರಾವಲೋಕನ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ. ಇದರ ಮಿತಿಗಳು ಏನೇನಪ್ಪ ಅಂದರೆ, ಅಂತರಾವಲೋಕನದಲ್ಲಿ ಸಂಗ್ರಹಿಸಿದಂಥ ಮಾಹಿತಿಗಳೆಲ್ಲವೂ ವ್ಯಕ್ತಿನಿಷ್ಠವಾಗಿರುತ್ತವೆ, ವಸ್ತುನಿಷ್ಠವಾಗಿರುವುದಿಲ್ಲ. ಅಂದರೆ ವೀಕ್ಷಕ ಮತ್ತು ವೀಕ್ಷಣೆಗೊಳಪಡಿಸುವ ವ್ಯಕ್ತಿ ಒಬ್ಬನೇ ಆಗಿರೋದ್ರಿಂದ ಈ ವಿಧಾನದಿಂದ ಲಭಿಸುವ ಎಲ್ಲ ಮಾಹಿತಿಯನ್ನು ನಾವು ವಿಶ್ವಾಸತೆಯಿಂದ ನಿರ್ಧರಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಅವನ ಬಗ್ಗೆ ಅವನು ಕೆಲವೊಂದಿಷ್ಟು ಮಾಹಿತಿಗಳನ್ನು ಮರೆಮಾಚಬಹುದು. ಹಾಗಾಗಿ ಇದು ವ್ಯಕ್ತಿನಿಷ್ಠವಾದದ್ದು, ವಸ್ತುನಿಷ್ಠವಾದದ್ದಲ್ಲ. ಅಷ್ಟೇ ಅಲ್ಲದೆ ಇದು ಅವೈಜ್ಞಾನಿಕ ವಿಧಾನವೂ ಕೂಡ ಆಗಿದೆ. ವೈಜ್ಞಾನಿಕವಾದಂತಹ ಯಾವುದೇ ನೆಲೆಗಟ್ಟನ್ನು ಈ ಒಂದು ವಿಧಾನವು ಒಳಗೊಂಡಿಲ್ಲ ಎಂದು ತಿಳಿಯಬಹುದು. ಇದಿಷ್ಟು ಅಂತರಾವಲೋಕನದ ವಿಧಾನದ ಸಂಕ್ಷಿಪ್ತ ಮಾಹಿತಿ.
ಇನ್ನು ಎರಡನೆಯ ವಿಧಾನ ಅವಲೋಕನ ವಿಧಾನ. ಇದನ್ನು ವೀಕ್ಷಣಾ ವಿಧಾನ ಎಂದು ಕೂಡ ಕರೆಯುತ್ತಾರೆ. ಈ ವಿಧಾನದ ಪಿತಾಮಹ ಜೆ ಬಿ ವ್ಯಾಟ್ಸನ್ ಅವರು. ಈ ವಿಧಾನದ ಪಿತಾಮಹ ಜೆ ಬಿ ವ್ಯಾಟ್ಸನ್ ಅವರು. ಈ ಅಂತರಾವಲೋಕನಕ್ಕಿಂತ ಅವಲೋಕನವನ್ನು ಹೆಚ್ಚಾಗಿ ನಾವು ನಂಬಲು ಸಾಧ್ಯ, ಏಕೆಂದರೆ ಇದು ವಸ್ತುನಿಷ್ಠವಾದಂಥ ಮಾಹಿತಿಯನ್ನು ನಮಗೆ ನೀಡಲು ಪ್ರಯತ್ನಿಸುತ್ತದೆ. ಹಾಗಾಗಿ ಈ ಅವಲೋಕನದ ಅಥವಾ ವೀಕ್ಷಣಾ ವಿನಾ ವಿಧಾನದ ಪ್ರಮುಖ ಹಂತಗಳೆಂದರೆ ಮೊದಲನೆಯದು ಆಯ್ಕೆ, ಮಾಹಿತಿ ಸಂಗ್ರಹಣೆ ಮತ್ತು ದಾಖಲೆ. ಅಂದರೆ ನಾವು ಮೊದಲು ಯಾವ ವಿಷಯದ ಕುರಿತಾಗಿ ಅವಲೋಕಿಸಬೇಕು ಅಥವಾ ವೀಕ್ಷಿಸಬೇಕು ಎಂಬುದನ್ನು ಮೊದಲು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಅದಕ್ಕೆ ಪೂರಕವಾದಂಥ ಅಥವಾ ನಾವು ಆಯ್ದುಕೊಂಡ ಸಮಸ್ಯೆ ಅಥವಾ ವ್ಯಕ್ತಿ ಅಥವಾ ಸಂಸ್ಥೆಯ ಸುತ್ತಲೂ ಇರುವಂತಹ ಮತ್ತು ಅದಕ್ಕೆ ಉಪಯುಕ್ತವಾದಂಥ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿಕೊಳ್ಳಬೇಕು. ಅನಂತರ ಅವುಗಳನ್ನು ಕ್ರಮಬದ್ಧವಾಗಿ ದಾಖಲಿಸಬೇಕು. ಇದು ಅವಲೋಕನ ವಿಧಾನದ ಪ್ರಮುಖವಾದಂಥ ಹಂತಗಳು: ಆಯ್ಕೆ, ಮಾಹಿತಿ ಸಂಗ್ರಹಣೆ ಮತ್ತು ದಾಖಲೆ. ಇನ್ನು ಈ ಅವಲೋಕನ ವಿಧಾನದ ವಿಧಗಳನ್ನು ನಾವು ನೋಡುವುದಾದರೆ ನಾಲ್ಕು ವಿಧಗಳನ್ನು ನೋಡಬಹುದು. ಒಂದನೇದು ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ, ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಸಹಭಾಗಿತ್ವದ ವೀಕ್ಷಣೆ ಮತ್ತು ಗುಂಪಿನ ಭಾಗವಹಿಸದ ವೀಕ್ಷಣೆ ಎಂದು ನಾಲ್ಕು ವಿಧಗಳನ್ನಾಗಿ ಮಾಡಬಹುದು. ಈ ವಿಧಗಳನ್ನು ಸರಳವಾಗಿ ಮತ್ತು ಸ್ಪಷ್ಟವಾಗಿ ತಿಳಿದುಕೊಳ್ಳುವುದು ಅವಶ್ಯಕ. ಕಾರಣ ಇವುಗಳ ಮೇಲೆ ಅನೇಕ ಬಾರಿ ಟಿ ಇ ಟಿಯಲ್ಲಿ ಮತ್ತು ಸಿ ಇ ಟಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗಾಗಿ ಇವುಗಳ ಬಗ್ಗೆ ಸ್ವಲ್ಪ ಗಮನವಿಟ್ಟು ನೋಡುವ. ಮೊದಲನೆಯದು ಸ್ವತಂತ್ರ ಸನ್ನಿವೇಶ ವೀಕ್ಷಣೆ. ಹೆಸರೇ ಸೂಚಿಸುವಂತೆ ಸ್ವತಂತ್ರವಾಗಿ ಅಂದರೆ ಯಾವುದೇ ಕೃತಕ ಮತ್ತು ನಿಯಂತ್ರಿತ ಸನ್ನಿವೇಶಗಳಿಗೆ ಮಗುವನ್ನು ಅಥವಾ ವ್ಯಕ್ತಿಯನ್ನು ಒಳಪಡಿಸದೆ ಸ್ವಾಭಾವಿಕ ಸನ್ನಿವೇಶಗಳಲ್ಲಿ ಪ್ರಕಟಿಸುವ ವರ್ತನೆಗಳನ್ನು ವೀಕ್ಷಿಸಬಹುದಾದಂತಹ ಮತ್ತು ಅವುಗಳನ್ನು ದಾಖಲಿಸಿಕೊಳ್ಳಬಹುದಾದಂಥ ವಿಧಾನ ಇದಾಗಿದೆ. ಇಲ್ಲಿ ಮಗುವನ್ನು ವೀಕ್ಷಿಸುತ್ತಿರುವಾಗ ವೀಕ್ಷಕರೊಬ್ಬರು ನನ್ನನ್ನು ನೋಡುತ್ತಿದ್ದಾರೆ ಎಂಬುದು ಆ ಮಗುವಿಗೆ ತಿಳಿಯುವುದಿಲ್ಲ. ಈ ವಿಧಾನದಿಂದ ಅಥವಾ ಈ ವಿಧಾನದಲ್ಲಿ ಸನ್ನಿವೇಶದ ವೀಕ್ಷಕ ಸೃಷ್ಟಿಯಲ್ಲ ಮತ್ತು ವೀಕ್ಷಕನಿಗೆ ಸನ್ನಿವೇಶದ ಯಾವುದೇ ಘಟಕಗಳ ಮೇಲೆ ಹಿಡಿತ ಇರುವುದಿಲ್ಲ. ಹಾಗಾಗಿ ಇದೊಂದು ಸ್ವತಂತ್ರ ಮತ್ತು ಸ್ವಾಭಾವಿಕ ವೀಕ್ಷಣೆಯಾಗಿದೆ.
ಉದಾಹರಣೆಗೆ, ಮಗುವಿನಲ್ಲಿ ಶಾಲಾ ಸಾಮಾಜಿಕ ವಾತಾವರಣವನ್ನು ತಿಳಿಯಬೇಕಾದರೆ ಅಥವಾ ಶಾಲೆಯಲ್ಲಿ ಮಗುವಿನ ಸಾಮಾಜೀಕರಣವನ್ನು ತಿಳಿಯಬೇಕಾದರೆ ಅವನಿಗೆ ಅರಿವಿಲ್ಲದೆ ಅವನು ಆಟವಾಡುವಾಗ ಅಥವಾ ಶಿಬಿರಗಳಲ್ಲಿ, ಶಾಲಾ ಕಾರ್ಯಕ್ರಮಗಳಲ್ಲಿ, ಪ್ರವಾಸದಲ್ಲಿ ಅವನಿಗೆ ಗೊತ್ತಾಗದಂತೆ ವೀಕ್ಷಿಸಿ ಅವನ ಸಹಜ ಗುಣಗಳನ್ನು ದಾಖಲಿಸಿಕೊಳ್ಳುವುದೇ ಈ ಸ್ವತಂತ್ರ ಸನ್ನಿವೇಶದ ವೀಕ್ಷಣೆಯಾಗಿದೆ. ಇನ್ನು ಎರಡನೇ ವಿಧ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಅಂದರೆ ವ್ಯಕ್ತಿಯನ್ನು ಅಥವಾ ಮಗುವನ್ನು ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ ಅವನ ಗುಣಗಳನ್ನು, ಅವನ ವರ್ತನೆಯನ್ನು ವೀಕ್ಷಿಸುವ ವಿಧಾನವನ್ನು ನಾವು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಎಂದು ಕರೆಯುತ್ತೇವೆ. ಆಗ ನಾವು ಹೇಳಿದಂತೆ ಒಂದು ಮಗು ಆಟವಾಡುತ್ತಿರುವುದನ್ನು ದೂರದಿಂದ ನೋಡಿ ನಾವು ಮಾಹಿತಿಯನ್ನು ದಾಖಲಿಸಿಕೊಳ್ಳುವುದು ಸ್ವತಂತ್ರ ವೀಕ್ಷಣೆಯಾದರೆ, ಆಟವಾಡುತ್ತಿರುವಂಥ ಮಗುವನ್ನು ತರಗತಿ ಒಳಗೆ ಕರೆದುಕೊಂಡು ಬಂದು ಯಾವುದಾದ್ರೂ ಒಂದು ಚಟುವಟಿಕೆಯನ್ನು ಕೊಟ್ಟು ಅವನ ಮುಂದೆಯೇ ಕುಳಿತುಕೊಂಡು ಅಥವಾ ಅವನಿಗೆ ಕಾಣದಂತೆ ತರಗತಿಯ ಒಂದು ಬದಿಯಲ್ಲಿ ನಿಂತುಕೊಂಡು ವೀಕ್ಷಿಸುತ್ತಿದ್ದಾಗ ಮಗು ಅಲ್ಲಿ ತರಗತಿಯೊಳಗಿರುವುದರಿಂದ ಕೆಲವೊಂದಿಷ್ಟು ಭಯ ಅಥವಾ ಕೆಲವೊಂದಿಷ್ಟು ವಾತಾವರಣದ ಬದಲಾವಣೆಯಿಂದ ತನ್ನ ಸಹಜ ಗುಣಗಳಿಗೆ ಗಳಿಗಿಂತ ಕೃತ್ರಿಮವಾದ ಅಥವಾ ಅಸಹಜವಾದಂತಹ ಒಂದು ನಿಯಂತ್ರಣಕ್ಕೆ ಒಳಪಟ್ಟ ಗುಣಗಳನ್ನು ತೋರಿಸುತ್ತದೆ. ಹಾಗಾಗಿ ಇಲ್ಲಿ ಶಿಕ್ಷಕ ತರಗತಿಯಲ್ಲಿ ಹಾಕುವುದರಿಂದ ಒಂದು ನಿಯಂತ್ರಿತ ಸನ್ನಿವೇಶವನ್ನು ಸೃಷ್ಟಿ ಮಾಡುತ್ತಾನೆ. ಹಾಗಾಗಿ ಇದು ನಿಯಂತ್ರಿತದಿಂದ ನಡೆಯುವಂತಹ ಒಂದು ಸನ್ನಿವೇಶವಾಗಿದ್ದು ಇದು ಅಷ್ಟು ಶಿಕ್ಷಕರಿಗೆ ಹೆಚ್ಚು ಉಪಯುಕ್ತವಲ್ಲದ ವಿಧಾನ ಅಂತ ಹೇಳಬಹುದು. ಇದೇ ರೀತಿ ಪಾವ್ಲೋವರು ಕೂಡ ತಮ್ಮ ಅಭಿಧ್ಯಾನ ಅನುಬಂಧ ಕಲಿಕೆಯೊಳಗಡೆ ಹೇಗೆ ನಾಯಿಗೆ ಶಬ್ದವಾದಾಗ ಮಾತ್ರ ಆಹಾರ ಬರುತ್ತದೆಯೋ ಆ ರೀತಿ ಒಂದು ನಿಯಂತ್ರಿತ ಒಂದು ಸನ್ನಿವೇಶವನ್ನು ಸೃಷ್ಟಿಸಿ ಆಗ ಅದರ ಬಾಯಿಂದ ಜೊಲ್ಲು ಸುರಿಯುವುದನ್ನು ಒಂದು ಮಾ ವರ್ತನೆಯನ್ನು ಅಭ್ಯಸಿಸುವ ಸಲುವಾಗಿ ನಿಯಂತ್ರಿತವಾಗಿ, ಅಂದರೆ ಶಬ್ದವಾದಾಗ ಮಾತ್ರ ಆಹಾರ ಬಂದು ಬೀಳುತ್ತದೆ. ಹಾಗಾಗಿ ನಂತರ ಇದು ರೂಢಿಯಾದ ಮೇಲೆ ಶಬ್ದವನ್ನು ಮಾತ್ರ ಹಾಕಿದ ತಕ್ಷಣ ಆಹಾರ ಬರದೇ ಇದ್ದರೂ ಕೂಡ ನಾಯಿಯ ಬಾಯಿಂದ ಜೊಲ್ಲು ಸುರಿಯುತ್ತದೆ. ಹೀಗೆ ಒಂದು ನಿಯಂತ್ರಿತ ಸನ್ನಿವೇಶವನ್ನು ಸೃಷ್ಟಿಸಿ ಆ ಒಂದು ವ್ಯಕ್ತಿ ಅಥವಾ ಆ ಒಂದು ಪ್ರಾಣಿಯ ಗುಣಗಳನ್ನು ಅಭ್ಯಾಸ ಮಾಡುವುದು ಅಥವಾ ವೀಕ್ಷಿಸುವುದನ್ನು ನಾವು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಎಂದು ಕರೆಯುತ್ತೇವೆ. ಇನ್ನು ಸಹಭಾಗಿತ್ವದ ವೀಕ್ಷಣೆ.
ಈ ರೀತಿಯ ವೀಕ್ಷಣೆಯಲ್ಲಿ ವೀಕ್ಷಕ ಅಥವಾ ಶಿಕ್ಷಕನೇ ಆಗಿರ್ಬೋದು, ಶ್ ಏನು ವೀಕ್ಷಣೆಗೆ ಒಳಪಡುವಂತಹ ಗುಂಪಿನ ಒಂದು ಭಾಗವಾಗಿ ಪಾಲ್ಗೊಂಡಿರುತ್ತಾನೆ. ಅಂದರೆ ಗುಂಪಿನ ಮಕ್ಕಳೊಡನೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳುತ್ತಾನೆ ಮತ್ತು ಅವರ ಜೊತೆಗಿದ್ದೇ ಅವರಿಗೆ ಅರಿವಿಲ್ಲದಂತೆಯೇ ಅವರ ವರ್ತನೆಯನ್ನು ವೀಕ್ಷಿಸ್ತಾ ಇರ್ತಾನೆ. ಉದಾಹರಣೆಗೆ, ಒಬ್ಬ ದೈಹಿಕ ಶಿಕ್ಷಕ ಒಂದು ವಾಲಿಬಾಲ್ ತಂಡವನ್ನು ಆಯ್ಕೆ ಮಾಡುವಾಗ ಕೆಲವು ದಿನಗಳ ಕಾಲ ಅವರೊಟ್ಟಿಗೆ ಆಟವಾಡುತ್ತಿರುತ್ತಾನೆ. ನಂತರ ಅವನು ಆ ಸಂದರ್ಭದಲ್ಲಿ, ಆಟವಾಡುವ ಸಂದರ್ಭದಲ್ಲಿ ವೀಕ್ಷಿಸಿದಂತಹ ಗುಣಗಳ ಆಧಾರದ ಮೇಲೆ ಉತ್ತಮ ಆಟಗಾರರನ್ನು ಆಯ್ಕೆ ಮಾಡಿಕೊಳ್ಳಲು ತುಂಬ ಒಂದು ಉಪಯುಕ್ತವಾದಂತಹ ಮಾಹಿತಿ ಅಥವಾ ಉಪಯುಕ್ತವಾದಂಥ ವಿಧಾನ ಇದಾಗಿದ್ದು, ಹಾಗಾಗಿ ಇದನ್ನು ಸಹಭಾಗಿತ್ವದ ವೀಕ್ಷಣೆ ಅಥವಾ ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಕೂಡ ಎಂದು ಕರೆಯುತ್ತಾರೆ. ಇನ್ನು ನಾಲ್ಕನೇ ವಿಧಾನ ಗುಂಪಿನ ಭಾಗವಹಿಸದ ವೀಕ್ಷಣೆ. ನಾವು ಈಗ ತಾನೇ ಚರ್ಚಿಸಿದಂತೆ ಸಹಭಾಗಿತ್ವ ವೀಕ್ಷಣೆಯಲ್ಲಿ ಗುಂಪಿನಲ್ಲಿ ಆ ವೀಕ್ಷಕನು ಒಬ್ಬನಾಗಿರ್ತಾನೆ. ಆದರೆ ಇಲ್ಲಿ ಆ ಗುಂಪನ್ನು ಹೊರತುಪಡಿಸಿ, ಅಂದರೆ ಗುಂಪಿಂದ ಹೊರಗಡೆ ಇದ್ದು ವೀಕ್ಷಣೆಯನ್ನು ನಡೆಸಿದರೆ ಅದನ್ನು ಗುಂಪಿನ ಸಹಭಾಗಿತ್ವವಲ್ಲದ ಅಥವಾ ಗುಂಪಿನಲ್ಲಿ ಭಾಗವಹಿಸದ ವೀಕ್ಷಣೆ ಎಂದು ಕರೆಯುತ್ತಾರೆ. ಈಗ ಉದಾಹರಣೆಗೆ ಹೀಗೆ ವಾಲಿಬಾಲನ್ನು ತಂಡವನ್ನು ರಚಿಸುವ ಮುಂಚೆ ಶಿಕ್ಷಕ ಆ ವಾಲಿಬಾಲ್ ತಂಡದ ಜೊತೆಗಾರ ಅಥವಾ ಆಟಗಾರರೊಂದಿಗೆ ಆಡ್ತಿರ್ತಾನೋ, ಹಾಗೆ ಇಲ್ಲಿ ಒಂದು ಖೋ ಖೋ ತಂಡವನ್ನು ರಚಿಸಬೇಕಾದ್ರೆ ಶಿಕ್ಷಕ ಹೊರಗಡೆ ನಿಂತು ಉತ್ತಮವಾಗಿ ಆಟವಾಡುವಂತಹ ಮಕ್ಕಳನ್ನು ಗುರುತಿಸಲು ಹೊರಗಡೆ ನಿಂತು, ಗುಂಪಿನಿಂದ ಹೊರಗಡೆ ನಿಂತು ಮಕ್ಕಳನ್ನು ಆಟವಾಡಲು ಬಿಟ್ಟು ಯಾವ ಮಕ್ಕಳು ಚೆನ್ನಾಗಿ ಓಡುತ್ತಾರೆ, ಯಾವ ಮಕ್ಕಳು ಚೆನ್ನಾಗಿ ಚೇಸ್ ಮಾಡ್ತಾರೆ ಎಂಬೆಲ್ಲ ಮಾಹಿತಿಯನ್ನು ಗ್ರಹಿಸುವ ಮೂಲಕ ಒಂದು ತಂಡವನ್ನು ರಚಿಸುತ್ತಾ ರಚಿಸುತ್ತಾನೆ. ಇಲ್ಲಿ ಆ ಗುಂಪಿನೊಳಗಡೆ ಅವನು ಭಾಗವಹಿಸುವುದಲ್ಲ, ಅಲ್ಲಿ ಸಹಭಾಗಿತ್ವದಲ್ಲಿ ಗುಂಪಿನಲ್ಲಿ ಭಾಗವಹಿಸುತ್ತಾನೆ. ಇವೆರಡು ವಿಧಗಳಲ್ಲಿ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತಿಳಿದುಕೊಂಡಿರಬೇಕು. ಹಾಗಾಗಿ ಇವುಗಳು ಅವಲೋಕನ ವಿಧಾನದ ಪ್ರಮುಖವಾದಂಥ ವಿಧಗಳೆಂದು ತಿಳಿಯಬಹುದು. ಇಂತಹ ಅವಲೋಕನ ವಿಧಾನಕ್ಕೂ ಕೂಡ ಕೆಲವೊಂದಿಷ್ಟು ಮಿತಿಗಳಿದ್ದು, ಅವೇನೆಂದರೆ ವೀಕ್ಷಕನಾದಂತಹ ವ್ಯಕ್ತಿ ವೀಕ್ಷಣೆಗೆ ಒಳಪಡಿಸುವಂತಹ ವ್ಯಕ್ತಿಯ ಬಗ್ಗೆ ಪೂರ್ವಾಗ್ರಹ ಪೀಡಿತನಾಗಿದ್ದರೆ, ಅಂದರೆ ಮುಂಚಿತವಾಗಿ ಅವನ ಬಗ್ಗೆ ಕೆಲವೊಂದಿಷ್ಟು ಭಾವನೆಗಳು ಅಥವಾ ಮನೋಧೋರಣೆಗಳನ್ನು ಹೊಂದಿದ್ದರೆ, ಅವನು ವೀಕ್ಷಿಸುವಂಥ ಎಲ್ಲ ವಿಷಯಗಳನ್ನು ವಸ್ತುನಿಷ್ಠವಾಗಿ ಅಲ್ಲದೆ ತನಗೆ ಅನುಕೂಲವಾಗುವಂತಹ ಅಥವಾ ತಾನು ಅಂದುಕೊಂಡಂತಹ, ತಾನು ಅರ್ಥೈಸಿಕೊಂಡಂತೆ ವ್ಯಕ್ತಿನಿಷ್ಠವಾಗಿ ದಾಖಲೆಗಳನ್ನು ದಾಖಲಿಸಬಹುದಾದಂತಹ ಸಂದರ್ಭ ಇರುವುದರಿಂದ ಇಲ್ಲೂ ಕೂಡ ಕೆಲವೊಂದಿಷ್ಟು ಬಾಹ್ಯವಾದಂತಹ ಒಂದಿಷ್ಟು ಪ್ರಭಾವಗಳು ಈ ಒಂದು ವಿಧಾನದ ಮೇಲೆ ಉಂಟಾಗುತ್ತದೆ ಎಂದು ಹೇಳಬಹುದು. ಇದಿಷ್ಟು ಅವಲೋಕನ ವಿಧಾನ.
ಇನ್ನು ನಂತರದ ವಿಧಾನ ವ್ಯಕ್ತಿ ಅಧ್ಯಯನ ವಿಧಾನ. ಇದು ವ್ಯಕ್ತಿ ಅಧ್ಯಯನ ವಿಧಾನ ಎಂದರೆ ಒಬ್ಬ ವರ್ತನಾ ಸಮಸ್ಯೆಯುಳ್ಳ ವ್ಯಕ್ತಿಯ ಬಗ್ಗೆ ಅಥವಾ ಒಂದು ಸಂಸ್ಥೆಯ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ಸಂಗ್ರಹಿಸಿ, ಅಂದರೆ ಸಮಗ್ರವಾದಂಥ ಮಾಹಿತಿಯನ್ನು ನಾವು ಕಲೆ ಹಾಕಿ ಅದರ ಆಧಾರವಾಗಿ ನ್ಯೂನತೆಗೆ ಕಾರಣಗಳನ್ನು ಪರಿಶೋಧಿಸಿ ಏನು ಕಾರಣ ಈ ಸಮಸ್ಯೆಗೆ ಎಂಬುದನ್ನು ಕಂಡುಕೊಂಡು ಸೂಕ್ತ ನಿವಾರಣಾ ಕ್ರಮಗಳನ್ನು ಕೈಗೊಳ್ಳುವುದೇ ವ್ಯಕ್ತಿ ಅಧ್ಯಯನ. ಅಂದರೆ ಇಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವುದು ಮತ್ತು ಅದಕ್ಕೆ ಕಾರಣವನ್ನು ಕಂಡುಹಿಡಿಯುವುದು ಮತ್ತು ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವುದನ್ನೇ ನಾವು ವ್ಯಕ್ತಿ ಅಧ್ಯಯನ ಎಂದು ಕರೆಯುತ್ತೇವೆ. ಇನ್ನು ಈ ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಡಿ ಎಫ್ ಡಿ ಬುಕ್ಸ್ ಅವರು. ಈ ಒಂದು ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಅಂತ ಆದಂತಹ ಮನೋವಿಜ್ಞಾನಿಗಳು ಡಿ ಎಫ್ ಡಿ ಬುಕ್ಸ್ ಅವರು. ಇನ್ನು ಇವರ ನಂತರದ ಕೆಲವೊಂದಿಷ್ಟು ಮನೋವಿಜ್ಞಾನಿಗಳು ಈ ವಿಧಾನವನ್ನು ಹೆಚ್ಚು ಬಳಕೆಗೆ ತಂದರು ಅಥವಾ ಹೆಚ್ಚು ಪ್ರಚಾರಕ್ಕೆ ಒಳಪಡಿಸಿದರು. ಅವರಾರಂದರೆ ಸಿಗ್ಮಂಡ್ ಫ್ರಾಯ್ಡ್ ಅವರಾಗಿರ್ಬೋದು, ಅನ್ನಾ ಫ್ರಾಯ್ಡ್ ಅವರಾಗಿರ್ಬೋದು, ಲಿಟನ್ ಹ್ಯಾನ್ಸ್ ಅವರಾಗಿರ್ಬೋದು. ಇವರು ಈ ವ್ಯಕ್ತಿ ಅಧ್ಯಯನದ ಮೇಲೆ ಆಳವಾದಂತಹ ಒಂದು ಪ್ರಯೋಗಗಳನ್ನು ನಡೆಸಿದರು ಎಂದು ತಿಳಿಯಬಹುದು. ಇನ್ನು ಈ ವಿಧಾನದಲ್ಲಿ ಎರಡು ಹಂತಗಳನ್ನಾಗಿ ನಾವು ನೋಡಬಹುದು. ಮೊದಲನೆಯದು ನೈದಾನಿಕ ಹಂತ, ಎರಡನೆಯದು ಪರಿಹಾರ ಹಂತ. ನೈದಾನಿಕ ಅಂದರೆ ಡೈಗ್ನೋಸ್ಟಿಕ್. ಡೈಗ್ನೋಸ್ಟಿಕ್ ಅಂದರೆ ಒಂದು ವಿಷಯದ ಕುರಿತಾದಂಥ ಅಥವಾ ಒಂದು ಸಮಸ್ಯೆಯ ಕುರಿತಾದಂಥ ಸಮಗ್ರ ಮಾಹಿತಿಯನ್ನು ಕಲೆ ಹಾಕುವುದು ಅಥವಾ ಅದನ್ನು ಪ್ರಯೋಗಕ್ಕೆ ಒಳಪಡಿಸುವುದನ್ನು ನಾವು ನೈದಾನಿಕ ಹಂತ ಅಂತ ಕರಿತೀವಿ. ಈ ನೈದಾನಿಕ ಹಂತದಿಂದ ಕಂಡುಕೊಂಡಂತಹ ಕೆಲವೊಂದಿಷ್ಟು ಕಾರಣಗಳ ಆಧಾರದ ಮೇಲೆ ಎರಡನೇ ಹಂತ ಪರಿಹಾರ, ಅಂದರೆ ಆ ಸಮಸ್ಯೆಗೆ ಅಥವಾ ಆ ಸಂಸ್ಥೆಗೆ ಬೇಕಾದಂತಹ ಪರಿಹಾರವನ್ನು ಸೂಚಿಸುವುದು. ಹಾಗಾಗಿ ಈ ವ್ಯಕ್ತಿ ಅಧ್ಯಯನದ ಪ್ರಮುಖವಾದಂಥ ಎರಡು ಹಂತಗಳು ನೈದಾನಿಕತೆ ಮತ್ತು ಪರಿಹಾರ. ಇದಿಷ್ಟು ವ್ಯಕ್ತಿ ಅಧ್ಯಯನದ ವಿಧಾನ. ಇನ್ನು ನಂತರದ ವಿಧಾನ ಪ್ರಾಯೋಗಿಕ ವಿಧಾನ ಅಥವಾ ಪ್ರಾಯೋಗಿಕಾತ್ಮಕವಾದಂತಹ ವಿಧಾನ. ಈ ಪ್ರಾಯೋಗಿಕ ವಿಧಾನ ಅಂದರೆ ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ವಿಧಾನವೇ ಪ್ರಾಯೋಗಿಕ ವಿಧಾನ. ಈ ಮುಂಚೆ ಇದ್ದಂಥ ಅನೇಕ ಅಥವಾ ಈ ಮುಂಚೆ ನಾವು ಓದಿದಂಥ ಅಥವಾ ತಿಳಿದುಕೊಂಡಂತಹ ವಿಧಾನಗಳಲ್ಲಿ ಕೆಲವೊಂದಿಷ್ಟು ವ್ಯಕ್ತಿನಿಷ್ಠವಾಗಿದ್ದವು, ಕೆಲವೊಂದು ವಸ್ತುನಿಷ್ಠವಾಗಿದ್ದವು, ಕೆಲವೊಂದಿಷ್ಟು ವೈಜ್ಞಾನಿಕ, ಕೆಲವೊಂದಿಷ್ಟು ಅವೈಜ್ಞಾನಿಕವಾಗಿದ್ದವು. ಆದರೆ ಇವೆರಡೂ ಗುಣಗಳನ್ನು ಹೊಂದಿದಂತಹ ವಿಧಾನವೇ ಈ ಪ್ರಾಯೋಗಿಕ ವಿಧಾನ.
ಇದರ ಪ್ರತಿಪಾದಕರು ವಿಲ್ಹೆಲ್ಮ್ ವುಂಟ್ ಎಂಬ ವ್ಯಕ್ತಿ. ಇವರು ಜರ್ಮನ್ನ ಮನಃಶಾಸ್ತ್ರಜ್ಞರಾಗಿದ್ದು ಹದಿನೆಂಟು ನೂರ ಎಪ್ಪತ್ತೊಂಬತ್ತರಲ್ಲಿ ಜರ್ಮನಿಯ ಲೈಪ್ಸಿಂಗ್ ಎಂಬಲ್ಲಿ ಮೊಟ್ಟ ಮೊದಲ ವೈಜ್ಞಾನಿಕ ಪ್ರಯೋಗಶಾಲೆಯನ್ನು ತೆರೆದರು. ಈ ಒಂದು ಪ್ರಶ್ನೆ ಅನೇಕ ಬಾರಿ ಕೇಳಲಾಗಿತ್ತು. ಏನಂದರೆ, ಪ್ರಥಮವಾಗಿ ವೈಜ್ಞಾನಿಕವಾಗಿ ಪ್ರಯೋಗಶಾಲೆಯನ್ನು, ಮನೋಪ್ರಯೋಗಶಾಲೆಯನ್ನು ತೆರೆದವರು ಯಾರು ಎಂಬ ಪ್ರಶ್ನೆಯನ್ನು ಕೂಡ ಕೇಳಲಾಗಿತ್ತು ಮತ್ತು ಎಲ್ಲಿ ತೆರೆಯಲಾಯಿತು, ಯಾವಾಗ ತೆರೆಯಲಾಯಿತು ಎಂಬ ಪ್ರಶ್ನೆಗಳು ಕೂಡ ಕೇಳಿತ್ತು. ಅದೇನೆಂದರೆ, ವಿಲ್ಹೆಲ್ಮ್ ವುಂಟ್ ಅವರು ಜರ್ಮನಿಯ ಲೈಪ್ಸಿಂಗ್ ಎಂಬಲ್ಲಿ ಹದಿನೆಂಟು ನೂರ ಎಪ್ಪತ್ತೊಂಬತ್ತರಲ್ಲಿ ಈ ಒಂದು ಪ್ರಯೋಗದ ಪ್ರಯೋಗಾತ್ಮಕವಾದಂತಹ ಪ್ರಯೋಗಶಾಲೆಯನ್ನು ಮನೋವಿಜ್ಞಾನಕ್ಕಾಗಿಯೇ ತೆರೆದರು ಎಂದು ತಿಳಿಯಬಹುದು. ಇನ್ನು ಈ ಒಂದು ವಿಧಾನದಲ್ಲಿ ಕೆಲವೊಂದಿಷ್ಟು ಪ್ರಮುಖ ವಿಷಯಗಳನ್ನು ನೋಡುವುದಾದರೆ, ಇಲ್ಲಿ ನಾವು ಪ್ರಯೋಗದಲ್ಲಿ ಮೂರು ಅಂಶಗಳು, ಅವುಗಳನ್ನೇ ನಾವು ಚರಾಂಶಗಳು ಎಂದು ಕರೆಯುತ್ತೇವೆ. ಹಾಗಾದರೆ ಈ ಚರಾಂಶಗಳು ಎಂದರೇನು ಎಂದು ನೋಡುವುದಾದರೆ, ಇಲ್ಲಿ ಪ್ರಯೋಗಾತ್ಮಕ ವಿಧಾನದಲ್ಲಿ ಚರಾಂಶಗಳು ಎಂಬ ಪದವನ್ನು ಬಳಸುತ್ತಾರೆ. ಚರಾಂಶಗಳು ಎಂದರೆ ಬದಲಾವಣೆಗೆ ಒಳಪಡುವಂತಹ ಅಂಶಗಳಿಗೆ ನಾವು ಚರಾಂಶಗಳು ಎಂದು ಕರೆಯುತ್ತೇವೆ. ಇಂತಹ ಬದಲಾವಣೆಗೆ ಒಳಪಡುವಂಥ ಚರಾಂಶಗಳನ್ನು ಮತ್ತೆ ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಂಗಡಿಸುತ್ತೇವೆ. ಒಂದನೇದು ಸ್ವತಂತ್ರ ಚರಾಂಶ, ಎರಡನೇದು ಪರತಂತ್ರ ಚರಾಂಶ, ಮೂರನೆಯದು ಅಸಂಗತ ಚರಾಂಶಗಳು ಎಂದು. ಹಾಗಾಗಿ ಇವುಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡುವ. ಮೊದಲನೆಯದು ಸ್ವತಂತ್ರ ಚರಾಂಶ. ಒಂದು ಉದಾಹರಣೆ ಮೂಲಕ ಇವುಗಳನ್ನು ತಿಳಿಯುವುದಾದರೆ, ಹೇಗೆ ಒಬ್ಬ ಮಗುವಿನ ಶೈಕ್ಷಣಿಕ ಸಾಧನೆ ಮೇಲೆ, ಅಂದರೆ ಮಗು ಯಾವ ರೀತಿ ಕಲಿತಿದ್ದಾನೆ ಎಂದು ತಿಳಿದುಕೊಳ್ಳುವುದನ್ನು ನಾವು ಪ್ರಯತ್ನಿಸುವಾಗ ಆ ಒಂದು ಅವನು ಶೈಕ್ಷಣಿಕ ಸಾಧನೆ ಮೇಲೆ ಅವನ ಬುದ್ಧಿಶಕ್ತಿ ಹೇಗೆ ಪ್ರಭಾವ ಬೀರುತ್ತದೆ ಎಂದು ಅಧ್ಯಯನವನ್ನು ನಡೆಸಬೇಕಾಗುತ್ತದೆ. ಇಲ್ಲಿ ಶೈಕ್ಷಣಿಕ ಸಾಧನೆ ಸ್ವತಂತ್ರ ಚರಾಂಶವಾಗಿದ್ದು ಯಾವುದು ಅಂದರೆ, ಇಲ್ಲಿ ಕ್ಷಮಿಸಿ, ಇನ್ನೊಂದು ಉದಾಹರಣೆ ಮೂಲಕ ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಅದೇನೆಂದರೆ, ಒಂದು ಹೇಳಿಕೆ, ಮಗುವಿನ ಕಲಿಕೆಯನ್ನು ಸುಧಾರಿಸುವಲ್ಲಿ ಬೋಧನಾ ವಿಧಾನ ಅತಿ ಪರಿಣಾಮಕಾರಿ. ಇಲ್ಲಿ ಒಂದು ಮಗುವಿನ ಕಲಿಕೆಯನ್ನು ಸುಧಾರಿಸಬೇಕು, ಅದಕ್ಕೆ ಬೋಧನೆ ಅತಿ ಅವಶ್ಯಕ ಎಂಬ ಹೇಳಿಕೆ. ಇದರಲ್ಲಿ ಕಲಿಕೆ ಮತ್ತು ಬೋಧನೆ ಎಂಬ ಎರಡು ಪದಗಳು ಅಥವಾ ಎರಡು ಅಂಶಗಳನ್ನು ನೋಡ್ಬೋದು. ಹಾಗಾದರೆ ಇದರಲ್ಲಿ ಪರತಂತ್ರ ಯಾವುದು, ಸ್ವತಂತ್ರ ಯಾವುದು ಎಂದು ನೋಡೋದಾದರೆ, ಈ ಕಲಿಕೆ ಎಂಬುದು ಪರತಂತ್ರ ಚರಾಂಶ, ಬೋಧನೆ ಎಂಬುದು ಸ್ವತಂತ್ರ ಚರಾಂಶ. ಹೇಗೆ ಎಂದರೆ, ಪರತಂತ್ರ ಚರಾಂಶಗಳು ಎಂದರೆ ಯಾವುದರ ಮೇಲೆ ಪ್ರಭಾವವನ್ನು ಬೀರುತ್ತವೆಯೋ ಎಂದು ತಿಳಿಸುತ್ತವೆ ಅಲ್ಲ, ಅವೆಲ್ಲ ಪರತಂತ್ರ ಚರಾಂಶಗಳು. ಇನ್ನು ಯಾವುದರಿಂದ ಪ್ರಭಾವಿತವಾಗುತ್ತವೆ ಎಂದು ತಿಳಿಸುತ್ತೇವೆ ನೋಡು, ಅವೆಲ್ಲ ಸ್ವತಂತ್ರ ಚರಾಂಶಗಳು. ಇನ್ನು ಸ್ಪಷ್ಟವಾಗಿ ನೋಡುವುದಾದರೆ, ಯಾವುದು ಶಿಕ್ಷಕರ ಹಿಡಿತದಲ್ಲಿರುತ್ತದೆಯೋ ಅಥವಾ ಶಿಕ್ಷಕರಿಂದ ಒಂದು ಬದಲಾವಣೆಯನ್ನು ಮಾಡಲು ಸಾಧ್ಯವೋ ಅವೆಲ್ಲವೂ ಸ್ವತಂತ್ರ ಚರಾಂಶಗಳು. ಇನ್ನು ಸ್ವತಂತ್ರ ಚರಾಂಶಗಳಿಂದ ಪ್ರಭಾವಿತವಾಗಿ ಬದಲಾಗುತ್ತವೆಯೋ ಅವೆಲ್ಲವೂ ಪರತಂತ್ರ ಚರಾಂಶಗಳು. ಅಂದರೆ ಕಲಿಕೆಯಾಗಿರಬಹುದು ಅಥವಾ ಅವನ ವರ್ತನೆಯ ಬದಲಾವಣೆಯಾಗಿರ್ಬೋದು, ಇವೆಲ್ಲ ಪರತಂತ್ರ ಚರಾಂಶಗಳಾಗುತ್ತವೆ. ಇನ್ನು ಸ್ವತಂತ್ರ ಚರಾಂಶಗಳು ಬೋಧನೆ ಅಥವಾ ವ್ಯಕ್ತಿ, ಶಿಕ್ಷಕನ ಒಂದು ಮನೋಭಾವ, ಅವನ ಶಿಸ್ತು, ಇವೆಲ್ಲ ಸ್ವತಂತ್ರವಾಗಿ. ಇನ್ನು ಪರತ ಅಸಂಗತ ಚರಾಂಶಗಳು ಅಂದರೆ ಬುದ್ಧಿಶಕ್ತಿಯಾಗಿರ್ಬೋದು ಅಥವಾ ಅವನ ಒಂದು ಮನೋಭಾವ ಅಥವಾ ಅವನ ಸ್ಮರಣ ಶಕ್ತಿ, ಗ್ರಹಿಕಾ ಸಾಮರ್ಥ್ಯ, ಇವೆಲ್ಲವೂ ಅಸಂಗತ. ಅಂದರೆ ಯಾವುದಕ್ಕೂ ಹೆಚ್ಚಾಗಿ ಒಂದು ಪ್ರಭಾವಕ್ಕೆ ಒಳಗಾಗದಿರುವಂತಹ ಅಂಶಗಳು ಇವು. ಇದಿಷ್ಟು ಚರಾಂಶಗಳು ಅಂದರೆ ಬದಲಾವಣೆಗೆ ಒಳಪಡುವಂತಹ ಚಲಕಗಳು ಎಂದು ಕೂಡ ಇವುಗಳನ್ನು ಕರೆಯುತ್ತಾರೆ. ಇವುಗಳ ಒಂದು ಸಂಕ್ಷಿಪ್ತ ಮಾಹಿತಿ. ಇನ್ನು ನಂತರದ ವಿಧಾನ ಯಾವುದೆಂದರೆ ಸಮೀಕ್ಷಾ ವಿಧಾನ. ಸಮೀಕ್ಷಾ ವಿಧಾನ ಅಂದರೆ ಒಂದು ಸರ್ವೆ ಮೆಥಡ್. ಕಡಿಮೆ ಸಮಯದಲ್ಲಿ ಹೆಚ್ಚು ಜನರಿಂದ ಮಾಹಿತಿಯನ್ನು ಸಂಗ್ರಹಿಸಲು ಸಾಧ್ಯವಾಗುವಂತಹ ವಿಧಾನವನ್ನು ಸಮೀಕ್ಷಾ ವಿಧಾನ ಎಂದು ಕರೆಯುತ್ತೇವೆ. ಈ ಸಮೀಕ್ಷಾ ವಿಧಾನದಲ್ಲಿ ಹೆಚ್ಚು ಪ್ರಮುಖವಾದಂತಹ ಮಾಹಿತಿಯನ್ನು ನಾವು ಕಡಿಮೆ ಸಮಯದಲ್ಲಿ, ತುಂಬ ಈಗ ಗುಂಪಿನಲ್ಲಿ ಇರುವಂಥ ವ್ಯಕ್ತಿಗಳನ್ನು ಒಬ್ಬೊಬ್ಬರನ್ನಾಗಿ ಒಂದು ಮಾಹಿತಿಯನ್ನು ಪಡೆದುಕೊಳ್ಳಲು ಅಸಾಧ್ಯ. ಅಂತಹ ಸಂದರ್ಭದಲ್ಲಿ ಒಂದು ಸರ್ವೆ ಮೆಥಡ್ ಮೂಲಕ ಸಾಮಾನ್ಯವಾದಂಥ ಮಾಹಿತಿಯ ಆಧಾರದ ಮೇಲೆ ಇಡೀ ಗುಂಪನ್ನು ನಾವು ನಿರ್ಧರಿಸಬಹುದು ಅಥವಾ ಇಡೀ ಗುಂಪಿನ ಒಂದು ಗುಣಧರ್ಮವನ್ನು ನಾವು ನಿರ್ಧರಿಸಲು ಸಾಧ್ಯವಾಗುವಂಥ ಸಮೀಕ್ಷೆಯನ್ನು ಅಥವಾ ಒಂದು ವಿಧಾನವನ್ನು ಸಮೀಕ್ಷಾ ವಿಧಾನ ಎಂದು ಕರೆಯುತ್ತಾರೆ. ಇನ್ನು ಈ ಸಮೀಕ್ಷಾ ವಿಧಾನದಲ್ಲಿರುವಂಥ ಪ್ರಮುಖವಾದಂಥ ಮೂರು ವಿಧಗಳು ಅಥವಾ ಪ್ರಕಾರಗಳೆಂದರೆ, ಒಂದು ಕ್ಷೇತ್ರ ಅಧ್ಯಯನ, ಇನ್ನೊಂದು ವಿಕಾಸಾತ್ಮಕ ಸಮೀಕ್ಷೆ, ಮೂರನೆಯದು ವಿಭೇದಾತ್ಮಕ ಸಮೀಕ್ಷೆ. ಮೊದಲನೆಯದು ಕ್ಷೇತ್ರ ಅಧ್ಯಯನ. ಕ್ಷೇತ್ರ ಅಧ್ಯಯನ ಎಂದರೆ ಮಗುವನ್ನು ಪ್ರವಾಸಕ್ಕೆ ಅಥವಾ ಹೊರಗಿನ ಪ್ರಪಂಚಕ್ಕೆ ಕರೆದುಕೊಂಡು ಹೋಗಿ ಒಂದು ಅಧ್ಯಯನವನ್ನು ನಡೆಸುವುದು. ಹೊರಗಿನ ಪ್ರಪಂಚದಲ್ಲಿ ಮಗು ಹೇಗೆ ವರ್ತಿಸುತ್ತಾನೆ ಮತ್ತು ಪ್ರಪಂಚ ಪ್ರಾಪಂಚಿಕ ಜ್ಞಾನ ಹೇಗಿದೆ ಎಂಬುದನ್ನು ನಾವು ಈ ಸಮೀಕ್ಷಾ ವಿಧಾನದ ಮೂಲಕ ಅಥವಾ ಕ್ಷೇತ್ರ ಅಧ್ಯಯನದ ಮೂಲಕ ತಿಳಿಯಬಹುದು.
ಈ ವಿಧಾನವನ್ನು ವೈಜ್ಞಾನಿಕ ಅನ್ವೇಷಣೆಗಳಲ್ಲಿ ಬಳಸುತ್ತೇವೆ ಮತ್ತು ಕ್ಷೇತ್ರಾಧ್ಯಯನವನ್ನು ನೈಜ ತರಗತಿಯ ಬೋಧನಾ ಕಲಿಕಾ ಸನ್ನಿವೇಶಗಳಲ್ಲಿ ಕೂಡ ಬಳಸುತ್ತೇವೆ. ಇನ್ನು ಎರಡನೆಯ ಸಮೀಕ್ಷಾ ವಿಧಾನ ವಿಕಾಸಾತ್ಮಕ ಸಮೀಕ್ಷೆ. ವಿಕಾಸಾತ್ಮಕ ಸಮೀಕ್ಷೆಗಳು ಒಂದು ಜನಸಂಖ್ಯೆ ಅಥವಾ ಒಂದು ಗುಂಪಿನ ಬೆಳವಣಿಗೆಯ ಲಕ್ಷಣಗಳಲ್ಲಿನ ಬದಲಾವಣೆಯನ್ನು ಜೀವನದ ಒಂದು ನಿರ್ದಿಷ್ಟ ಹಂತದಲ್ಲಿ ಅಧ್ಯಯನ ಮಾಡುವುದನ್ನು ನಾವು ವಿಕಾಸಾತ್ಮಕ ಸಮೀಕ್ಷೆ ಎಂದು ಕರೆಯುತ್ತೇವೆ. ಉದಾಹರಣೆಗೆ ನಿಮಗೆಲ್ಲ ಗೊತ್ತಿರುವಂತೆ ಮಗುವಿನ ಬೆಳವಣಿಗೆಯು ಮೊದಲಿಗೆ ಅಥವಾ ದೇಹ ಬೆಳವಣಿಗೆ ಹೆಂಗಿರುತ್ತಪ್ಪ ಅಂದರೆ ಮೊದಲಿಗೆ ಲಂಬವಾಗಿ ಅಂದರೆ ಎತ್ತರವಾಗಿ ಬೆಳೀತಾನೆ ಮಗು. ನಂತರದ ಹಂತಗಳನ್ನು ತಲುಪಿದ ಮೇಲೆ ಮಗು ಅಡ್ಡವಾಗಿ ಅಂದರೆ ಅಗಲವಾಗಿ ಬೆಳೀಲಿಕ್ಕೆ ಪ್ರಾರಂಭಿಸ್ತಾನೆ. ಇದನ್ನು ಆಧಾರವಾಗಿಟ್ಕೊಂಡು ಐದನೇ ವರ್ಷದ ಮಗು ಲಂಬವಾಗಿ ಎಷ್ಟು ಬೆಳೆಯಲು ಸಾಧ್ಯ ಮತ್ತು ಅಡ್ಡವಾಗಿ ಅಟ ಅಡ್ಡ ಸೀಳಿಕೆಯಲ್ಲಿ ಮಗುವಿನ ಬೆಳವಣಿಗೆ ಮತ್ತು ಬುದ್ಧಿಶಕ್ತಿಯನ್ನು ಕೂಡ ಲಂಬ ನೋಟದಿಂದ ಮತ್ತು ಅಡ್ಡ ಸೀಳಿಕೆ ನೋಟದಿಂದ ಅಧ್ಯಯನ ಮಾಡುವುದನ್ನು ವಿಕಾಸಾತ್ಮಕ ಸಮೀಕ್ಷೆ ಎಂದು ಕರೆಯುತ್ತಾರೆ. ಇಲ್ಲಿ ವಿಕಾಸದ ಗುಣಧರ್ಮಗಳನ್ನು ಸಮೀಕ್ಷೆಗೆ ಒಳಪಡಿಸಲಾಗುವುದು. ಇನ್ನು ಮೂರನೆಯದು ವಿಭೇದಾತ್ಮಕ ಸಮೀಕ್ಷೆ. ವಿಭೇದಾತ್ಮಕ ಅಂದರೆ ಈಗ ವಿದ್ಯಾರ್ಥಿಗಳಲ್ಲಿ ಕಂಡುಬರುವಂತಹ ವೈಯಕ್ತಿಕ ಭಿನ್ನತೆಗಳನ್ನು ಅಧ್ಯಯನ ಮಾಡುತ್ತೀವಿ ಅಥವಾ ವ್ಯಕ್ತಿ ವ್ಯಕ್ತಿಯ ನಡುವಿನ ವ್ಯತ್ಯಾಸಗಳನ್ನು ಅಧ್ಯಯನಕ್ಕೆ ಒಳಪಡಿಸುವಂತಹ ಸಮೀಕ್ಷೆಯನ್ನು ವಿಭೇದಾತ್ಮಕ ಸಮೀಕ್ಷೆ ಎಂದು ಕರೆಯುತ್ತೇವೆ. ಇದಿಷ್ಟು ಸಮೀಕ್ಷಾ ವಿಧಾನದ ಪ್ರಮುಖವಾದಂಥ ಮಾಹಿತಿ. ಇನ್ನು ನಂತರದ ವಿಧಾನ ಸಂದರ್ಶನ. ಸಂದರ್ಶನ ಎಂದರೆ ಒಂದು ನಿಯಂತ್ರಿತ ಸಂಭಾಷಣೆಯಾಗಿದೆ. ಇದೊಂದು ನಿಯಂತ್ರಿತವಾದಂಥ ಸಂಭಾಷಣೆಯಾಗಿದ್ದು ಇದರಲ್ಲಿ ಅವಶ್ಯಕವಾದಂಥ ಮಾಹಿತಿಯನ್ನು ಮುಖಾಮುಖಿಯಾಗಿ ಅಥವಾ ಮುಖಾಮುಖಿ ಸನ್ನಿವೇಶದಲ್ಲಿ ಶಾಬ್ದಿಕವಾಗಿ ಪಡೆಯಬಹುದಾಗಿದೆ. ಅಥವಾ ನಮಗೆ ಬೇಕಾದಂಥ ಮಾಹಿತಿಯನ್ನು ನಾವು ನೇರ ನೇರವಾಗಿ ಕೇಳುವ ಮೂಲಕ ಅಥವಾ ಮಾತನಾಡಿಸುವ ಮೂಲಕ ಶಾಬ್ದಿಕ ರೂಪದಲ್ಲಿ ಮಾಹಿತಿಯನ್ನು ಪಡೆಯುವುದನ್ನೇ ಸಂದರ್ಶನ ಮಾಹಿತಿ ಅಥವಾ ಸಂದರ್ಶನ ವಿಧಾನ ಎಂದು ಕರೆಯುತ್ತೇವೆ. ಇದರಲ್ಲಿ ಪ್ರಮುಖವಾಗಿ ಎರಡು ವಿಧಗಳನ್ನು ನಾವು ನೋಡ್ಬೋದು. ಮೊದಲನೇದು ರಚನಾತ್ಮಕ ಸಂದರ್ಶ, ಎರಡನೇದು ರಚನಾತ್ಮಕವಲ್ಲದ ಸಂದರ್ಶ. ರಚನಾತ್ಮಕ ಸಂದರ್ಶನ ಎಂದರೆ ಇದು ನಿಯಂತ್ರಿತ ಸನ್ನಿವೇಶದಲ್ಲಿ ನಡೆಯುವಂತಹ ಒಂದು ಸಂದರ್ಶನ. ಅಂದರೆ ಇಲ್ಲಿ ಸಂದರ್ಶಕನು ಕೇಳಬಹುದಾದಂಥ ಪ್ರಶ್ನೆಗಳು ಪೂರ್ವ ನಿಯೋಜಿತವಾಗಿರುತ್ತವೆ. ಮತ್ತು ಅಂದರೆ ಏನು ಪ್ರಶ್ನೆ ಕೇಳಬೇಕು ಎಂಬುದು ಮೊದಲೇ ಅವನು ನಿರ್ಧರಿಸಿರುತ್ತಾನೆ. ಇದನ್ನು ನಾವು ಸ್ಟ್ರಕ್ಚರ್ಡ್ ಇಂಟರ್ವ್ಯೂ ಅಂದರೆ ರಚನಾತ್ಮಕ ಸಂದರ್ಶ ಎಂದು ಸಂದರ್ಶನ ಎಂದು ಕರೆಯುತ್ತೇವೆ. ಇನ್ನು ಇದರ ವಿರುದ್ಧವಾಗಿ ಪೂರ್ವಾಗ್ರಹವಾಗಿ ಯಾವುದೇ ಪ್ರಶ್ನೆಗಳಿಲ್ಲದೆ ಆ ಸಂದರ್ಭದಲ್ಲಿ ಉಂಟಾಗುವಂತಹ ಗೊಂದಲಗಳಿಗೆ ಪರಿಹಾರವನ್ನು ಸೂಚಿಸಲು ಆ ಸಂದರ್ಭದಲ್ಲಿಯೇ ಪ್ರಶ್ನೆಗಳನ್ನು ನಿರ್ಧರಿಸಿ ಕೇಳುವಂಥವುದನ್ನು ನಾವು ರಚನಾತ್ಮಕವಲ್ಲದ ಸಂದರ್ಶನ ಎಂದು ಕರೆಯುತ್ತೇವೆ. ಸ್ಪಷ್ಟವಾಗಿ ಇಲ್ಲಿ ಪ್ರಶ್ನೆಗಳು ಮೊದಲೇ ನಿರ್ಧಾರಿತವಾಗಿದ್ದರೆ ರಚನಾತ್ಮಕ, ಮೊದಲೇ ನಿರ್ಧಾರಿತವಾಗಿಲ್ಲವಿದ್ದರೆ ಅದನ್ನು ರಚನಾತ್ಮಕವಲ್ಲದ ಸಂದರ್ಶನ ಎಂದು ಕರೆಯುತ್ತೇವೆ. ಇದಿಷ್ಟು ಮನೋವಿಜ್ಞಾನದ ವಿಧಾನಗಳು. ಅಂತರಾವಲೋಕನದ ಬಗ್ಗೆ ತಿಳ್ಕೊಂಡ್ವಿ, ಅವಲೋಕನ ವಿಧಾನದ ಬಗ್ಗೆ ತಿಳ್ಕೊಂಡ್ವಿ, ಪ್ರಾಯೋಗಿಕ ವಿಧಾನದ ಬಗ್ಗೆ ತಿಳ್ಕೊಂಡ್ವಿ, ವ್ಯಕ್ತಿ ಅಧ್ಯಯನ, ಸಮೀಕ್ಷಾ ವಿಧಾನ ಮತ್ತು ಸಂದರ್ಶನದ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ಮುಂದಿನ ತರಗತಿಯಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ನಾವು ಇದಕ್ಕಿಂತ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡುವ. ಸೊ ಅಲ್ಲಿವರೆಗೂ ತಮಗೆಲ್ಲರಿಗೂ ಈ ವಿಡಿಯೋದ ಮೂಲಕ ಧನ್ಯವಾದವನ್ನು ತಿಳಿಸುತ್ತೇನೆ. Thank you.